Please don't go, please please ಹೋಗ್ಬೇಡ ಅನುಪಮ, ಪ್ಲೀಸ್ ಹೋಗ್ಬೇಡ, ಪ್ಲೀಸ್ ಪ್ಲೀಸ್ ಹೋಗ್ಬೇಡ. ನಾನು ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ನಾಟಕ ಮಾಡ್ತಾ ಇಲ್ಲ ಅನುಪಮ. ಅನುಪಮ, ಅನುಜ್ ಯಾವತ್ತಿದ್ರು ನಿನ್ನವರೇನೆ, ಇವ್ರು ಯಾವತ್ತೂ ನನ್ನವ್ರು ಆಗಿರ್ಲಿಲ್ಲ, ಇನ್ ಮುಂದಕ್ಕೆ ಆಗೋದು ಇಲ್ಲ. ಅನುಜ್ ಯಾವತ್ತಿದ್ರು ನಿನ್ನೆ ಪ್ರೀತಿಸಿರೋದು, ನಿನ್ನನ್ನೇ ಪ್ರೀತಿಸೋದು ಅನುಪಮ. ಎಲ್ಲ ತಪ್ಪು ನಾನೇ ಮಾಡಿರೋದು. ನಾನೇನ್ ಅನ್ಕೊಂಡೆ ಅಂದ್ರೆ ಅನುಜ್ ಅನುಜ್ ಅನುಪಮನ ಮರ್ತ್ ಬಿಡ್ತಾರೆ ಅಂತ, ನಿನ್ನಿಂದ ದೂರ ಆಗ್ತಾರೆ ಅಂತ. ನಂಗೆ ಗೊತ್ತಿದೆ ನಾನು ನಿಮ್ಮಿಬ್ಬರ ಜೀವನದಲ್ಲಿ ಮೆಸ್ ಕ್ರಿಯೇಟ್ ಮಾಡಿದ್ದೀನಿ ಅಂತ. ಇನ್ ಮುಂದೆ ಏನು ಮಾಡಲ್ಲ, ನಾನು ಶಾಶ್ವತವಾಗಿ ದೂರ ಹೋಗ್ತಾ ಇದ್ದೀನಿ. I swear ನಾನು ದೂರ ಹೋಗ್ತೀನಿ. ನೀನು, ಅನುಜ್ ಮತ್ತೆ ಮಗು ಯಾವಾಗ್ಲೂ ಖುಷಿ ಖುಷಿಯಾಗಿರಿ, ಆದ್ರೆ ನನ್ನನ್ನು ಮಾತ್ರ ಕ್ಷಮಿಸ್ಬಿಡು.